ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ವಿಡಿಯೋನಲ್ಲಿ ಒಂದು ಆಶ್ಚರ್ಯಕರವಾದ ಸುದ್ದಿ ಇದು. ಅಂದರೆ ಒಂದು ಡಿ ಕೆ ಶಿವಕುಮಾರ್ ಅವರು, D C M D K Shivakumar ಅವರು ಪ್ರೆಸ್ ಮೀಟ್ ಮುಖಾಂತರವಾಗಿ ಒಂದು ಸುದ್ದಿಯನ್ನು ಹೇಳಿದ್ದಾರೆ. ಅದು ಏನಂತ ಹೇಳಿದ್ರೆ, D C M D K Shivakumar ಹಾಗೂ ಸಿ ಎಂ ಸಿದ್ದರಾಮಯ್ಯ ಅವರು ಇಬ್ಬರಿಗೂ ಯಾರು ಕೇಂದ್ರದಲ್ಲಿ ಮಾಟ ಮಂತ್ರ ಮಾಡಿಸಿದ್ದಾರೆ, ನನಗೂ ಮತ್ತೆ ಅಂದರೆ ಡಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಮತ್ತು ಸಿದ್ದರಾಮಯ್ಯ ಸಾಹೇಬ್ರಿಗೂ ತೊಂದರೆ ಆಗಬೇಕು ಅಂತ ಹೇಳಿ ಮಾಟ ಮಂತ್ರ ಮಾಡ್ತಿದ್ದಾರೆ. ಅದು ಕೇರಳದ ಗಡಿಯಲ್ಲಿ ರಾಜರಾಜೇಶ್ವರಿ ಸುತ್ತಮುತ್ತ ಟೆಂಪಲ್ ಸುತ್ತಮುತ್ತ ನೋಡಿ ಗೊತ್ತಾಗುತ್ತೆ. ಅಲ್ಲಿ ಮಾಟ ಮಂತ್ರ ನಡೀತಿದೆ. ಐದು ಬಲಿಯನ್ನು, ಪಂಚಬಲಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರ ಬಿದ್ದೋಗ್ಬೇಕು, ನನಗೂ ಮತ್ತು ನನ್ನ ಸಿದ್ದರಾಮಯ್ಯ ಸಾಹೇಬರಿಗೆ ತೊಂದರೆ ಆಗಬೇಕು ಅಂತ ಹೇಳಿ ಈ ರೀತಿ ಮಾಡಿಸಿದ್ದಾರೆ ಅಂತ ಹೇಳಿ ಅವರು ಇವತ್ತು ಪತ್ರಕರ್ತರ ಪ್ರೆಸ್ ಮೀಟ್ ಮುಖಾಂತರವಾಗಿ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಈ ರೀತಿ ನೋಡಿ, ಒಂದು ಡಿ ಸಿ ಎಂ ಸ್ಥಾನದಲ್ಲಿ ಇದ್ದು ಈ ರೀತಿ ಒಂದು ಮಾಟ ಮಂತ್ರದ ಬಗ್ಗೆ ಕೂಡ ಇವರು ಕಂಡುಹಿಡಿದಿದ್ದಾರೆ. ಅಂದರೆ ನಡೀತಾ ಇರ್ತವೆ, ಸುಮ್ಮನೆ ಹೇಳಲ್ಲ ಅವರು. ಒಂದು ಅಚ್ಚರಿ ಮೂಡಿಸುವಂತಹ ಸುದ್ದಿ ಇದು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಿದ್ದೋಗ್ಬೇಕು, ಡಿ ಕೆ ಶಿವಕುಮಾರ್ ಡಿ ಮತ್ತು ಸಿದ್ದರಾಮಯ್ಯ ಸಾಹೇಬ್ ಇಬ್ಬರಿಗೂ ತೊಂದರೆ ಆಗಬೇಕಂತ ಹೇಳಿ ಕೇಂದ್ರ ಆಡಳಿತದಲ್ಲಿ ಒಂದು ಮಾಟ ಮಂತ್ರ ಮಾಡಿ ಪಂಚಬಲಿಯನ್ನು ಕೂಡ ಮಾಡಿದ್ದಾರೆ, ನೀಡಿದ್ದಾರೆ. ಪಂಚಬಲಿಯನ್ನು ಕುರಿ, ಮೇಕೆ, ಹಂದಿ, ಕೋಳಿ ಈ ರೀತಿ ಐದು ಬಲಿಯನ್ನು ಕೊಟ್ಟು ಮಾಟ ಮಂತ್ರ ಕೇರಳದ ರಾಜರಾಜೇಶ್ವರಿ ಟೆಂಪಲಲ್ಲಿ ಹತ್ರ ಮಾಡಿದ್ದಾರೆ. ಬೇಕಾದರೂ ಹೋಗಿ ನೋಡಿ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಸ್ನೇಹಿತರೆ, ಏನು ಈಗಿನ ಕಾಲದಲ್ಲಿ ಕೂಡ ಅಂತ ಮಾಟ ಮಂತ್ರ ಇದೆಯಾ ಇಲ್ವ ಅಂತ ನೀವು ಎಲ್ಲ ಆಶ್ಚರ್ಯ ಪಡ್ತೀರಾ. ಹೌದು, ಖಂಡಿತವಾಗಿ ಇದೆ, ನಡೀತಿದೆ. ಒಬ್ಬರದ್ದು ಯಾರದೇ ಆಗಲಿ ಒಂದು ಫೋಟೋ, ಅವರ ಹೆಸರು ಗೊತ್ತಿದ್ರೆ ಸಾಕು, ಈ ರೀತಿ ನಡೀತಿದ್ದಾವೆ. ಈಗಾಗಲೇ ಸುಮಾರು ನಡೀತಿದ್ದಾವೆ. ಅಷ್ಟೇ ಹಾಕಿ ಮೋದಿ ಸಾಹೇಬರು ಕೂಡ ಸುಮಾರು ಏನೇನೋ ಹೂವು ಹಾರಗಳೆಲ್ಲ ಹಾಕ್ಕೊಂಡು, ನಾಮಗಳೆಲ್ಲ ಹಾಕ್ಕೊಂಡು ಡ ಕುಣಿತಾರೆ, ದೇವರು ಬಂದಿದ್ದಾರೆ ಮೈ ಮೇಲೆ ಅಂತಾರೆ. ಮೊನ್ನೆ ಅಷ್ಟೇ ಹೇಳಿದ್ದಾರೆ, ನಾನು ತಾಯಿ ಹೊಟ್ಟೆಯಿಂದೆಲ್ಲ ಹುಟ್ಟಿರೋದು, ಬದಲಾಗಿ ದೇವರೇ ನನಗೆ ಆಕಾಶದಿಂದ ಕಳಿಸಿದ್ದಾರೆ ಅಂತ ಅವರು ಅವ್ರ ಪ್ರೆಸ್ ಮೀಟ್ ಮುಖಾಂತರ ಆ ರೀತಿ ಹೇಳಿಕೆ ಕೊಡ್ತಾರೆ. ಒಂದು ಪ್ರಧಾನಮಂತ್ರಿ ಸ್ಥಾನದಲ್ಲಿದ್ದು ನೋಡಿ, ಇದು ಒಂದು ವಿಚಿತ್ರವಾದ ಹೇಳಿಕೆ ಪ್ರಧಾನಮಂತ್ರಿದು ಅಲ್ವಾ.
ನಾನು ಜುವಾಲಜಿ ಪ್ರಕಾರವಾಗಿ ತಾಯಿ ಹೊಟ್ಟೆಲ್ಲ ತಾಯಿ ಹೊಟ್ಟೆಯಿಂದ ಹುಟ್ಟಿರೋದಲ್ಲ, ಬದಲಾಗಿ ನನಗೆ ದೇವರೇ ಆಕಾಶದಿಂದ ಕಳಿಸಿದ್ದಾರೆ, ನಾನು ದೇವ ಲೋಕದಿಂದ ಬಂದಿರೋದು, ನಾವು ದೇವರ ಮನುಷ್ಯ ಅಂತ ಹೇಳಿ ಪತ್ ಪ್ರೆಸ್ ಮೀಟ್ ಅಲ್ಲ, ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ, ದೊಡ್ಡ ಕಾರ್ಯಕ್ರಮದಲ್ಲಿ ಜನರು ಸೇರಿರುವಂಥ, ಸಾವಿರಾರು ಜನ ಸೇರಿರುವಂಥ ಕಾರ್ಯಕ್ರಮದಲ್ಲಿ ಹೇಳ್ತಾರೆ. ಅಂದರೆ ಏನು ಹೇಳಬೇಕು ಇವರಿಗೆ ಅಂತ ಅವರು ಆ ರೀತಿ ಹೇಳಿಕೆ ಕೊಡ್ತಾರೆ. ಅದರ ಜೊತೆಯಲ್ಲಿ ಏನೇನೋ ಹೂವಿನ ಹಾರಗಳೆಲ್ಲ ಹಾಕ್ಕೊಂಡು, ನಾಮಗಳೆಲ್ಲ ಹಾಕ್ಕೊಂಡು ಕುಣಿತಾರೆ, ದೇವ್ರು ಬಂದಂಗೆ ಆವು ಆವು ಅಂತಾರೆ. ಅದೊಂದು ಅವ್ರದ್ದು ಒಂದು ಕಡೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಡಿ ಸಿ ಎಮ್ ಆಗಿ ನಮ್ಮ ರಾಜ್ಯದಲ್ಲಿ ನನಗೂ ಅಂದರೆ ಡಿ ಸಿ ಇವ್ರಿಗೂ ಮತ್ತು ಡಿ ಕೆ ಶಿವಕುಮಾರ್ಗೂ ಮತ್ತು ಸಿದ್ದರಾಮಯ್ಯ ಸಾಹೇಬ್ರಿಗೂ ಇಬ್ಬರಿಗೂ ಸೇರಿ ಮಠ ಮಂತ್ರ ಮಾಡಿ ಪಂಚ ಒಂದು ಐದು ಬಲಿ ಪಂಚಬಲಿಯನ್ನು ನೀಡಿದ ಕೊಟ್ಟಿದ್ದಾರೆ ಇಬ್ಬರ ಹೆಸರಲ್ಲಿ. ಅದಕ್ಕೆ ಇಬ್ಬರಿಗೂ, ನನಗೂ ಮತ್ತು ಸಿದ್ದರಾಮಯ್ಯ ಸಾಹೇಬ್ರು ಇಬ್ಬರಿಗೂ ಎಡಗೈ ನೋವ್ತಾ ಇದೆ ಎರಡು ದಿವಸದಿಂದ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನೋಡಿ, ಎಲ್ಲೆಲ್ಲಿ ಏನೇನೋ ಆಗ್ತಾಯಿದೆಯೋ ಗೊತ್ತಾಗ್ತಿಲ್ಲ. ಒಂದು ಇವರೇ ನಂಬಿದ್ದಾರೆ ಅಂದರೆ ನಡೀತಿದ್ದಾವಂತ ನಾವು ಯೋಚನೆ ಮಾಡಬೇಕಾ ಯೋಚನೆ ಮಾಡಬಾರ್ದಂತ ತಮ್ಮ ಬಿಟ್ಟಿದ್ದು. ಈ ರೀತಿ ಸರ್ಕಾರಗಳು ಬಿದ್ದೋಗು ಕೂಡ ಮಠ ಮಂತ್ರ ಮಾಡ್ತಾರಂದರೆ ಏನು ಹೇಳಬೇಕು ಅರ್ಥ ಆಗ್ತಿಲ್ಲ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆ, D C M D K Shivakumar ಹೇಳಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.